Hello, good morning to all of you. ಈಗ ನಿಮಗೆ ಮಕರ ರಾಶಿ ಅವರಿಗೆ ಎರಡು ಸಾವಿರದ ಇಪ್ಪತ್ತೈದು ಹೇಗಿರುತ್ತೆ ಅಂತ ನೋಡೋಣ. ಮಕರ ರಾಶಿಯಲ್ಲಿ ಚಂದ್ರ ಮಕರದಲ್ಲೇ ಇರ್ತಾನೆ. ಓಕೆ, ಅವರಿಗೆ ಸುಮಾರು ಮಾರ್ಚ್ ತಿಂಗಳಲ್ಲಿ, ಮಾರ್ಚ್ ಮೂವತ್ತನೇ ತಾರೀಕು ಹೊತ್ತಿಗೆ ಶನಿ ಮೂರನೇ ಮನೆಗೆ ಬರ್ತಾನೆ. ಮೂರನೇ ಮನೆಗೆ ಬಂದರೆ ಸಿಬ್ಲಿಂಗ್ಸ್ ಜೊತೆಗೆ ಸ್ವಲ್ಪ ಕಿರಿಕಿರಿ ಆಗ್ಬೋದು. ಇವರ ಕಮ್ಯುನಿಕೇಷನಲ್ಲಿ ಸ್ವಲ್ಪ ಡ್ರಾಪ್ಔಟ್ ಆಗ್ಬೋದು. ಅದೇ ರೀತಿಯಲ್ಲಿ ನೆರೆಹೊರೆಯವರಲ್ಲಿ ಸ್ವಲ್ಪ ಜಗಳಗಳು ಆಗಲಿಕ್ಕೆ ಸಾಧ್ಯತೆ ಉಂಟು. ಯಾಕಂದರೆ ಮೂರನೇ ಮನೆ ಯಾವಾಗಲೂ ಶೌರ್ಯದ ಮನೆ. ಶನಿ ಸ್ವಲ್ಪ ಅಂಜುಬುರುಕ, ನಿಧಾನ, ಓಕೆ, ಮಂದಗ್ರಹ. ಅದೇ ಶನಿ ಮೂರನೇ ದೃಷ್ಟಿಯಿಂದ ಮಕರ ರಾಶಿಯ ಐದನೇ ಮನೆ ನೋಡ್ತದೆ. ಅಂದರೆ ಐದನೇ ಮನೆ ಮಕ್ಕಳ ಮಕ್ಕಳ ಜೊತೆಗೆ ಸ್ವಲ್ಪ ಕಿರಿಕಿರಿ ಆಗಲಿಕ್ಕೆ ಸಾಧ್ಯತೆ ಉಂಟು. ಐದನೇ ಮನೆ ಕ್ರಿಯೇಟಿವಿಟಿ, ಕ್ರಿಯೇಟಿವಿಟಿ ಸ್ವಲ್ಪ ನಿಧಾನವಾಗಲಿಕ್ಕೆ ಸಾಧ್ಯತೆ ಉಂಟು. ಐದನೇ ಮನೆ ಒಂದು ರೀತಿಯಲ್ಲಿ intelligence house, house of intelligence. Okay, ಅದೆಲ್ಲ ಅದಕ್ಕೆ ಸ್ವಲ್ಪ ಮಸಿ ಬಳಿಯು ಹಾಗಿದೆ. ಅದೇ ಶನಿ ಡೈರೆಕ್ಟ್ ಏಳನೇ ದೃಷ್ಟಿಯಿಂದ ಕನ್ಯಾ ರಾಶಿಯನ್ನು ನೋಡ್ತದೆ. ಕನ್ಯಾ ರಾಶಿ ಮಕರ ರಾಶಿಯವರಿಗೆ ಭಾಗ್ಯದ ರಾಶಿ. ಕನ್ಯಾ ರಾಶಿ ಅವರಿಗೆ ಗುರುವಿನ ರಾಶಿ. ಕನ್ಯಾ ರಾಶಿ ಅವರಿಗೆ ತಂದೆಯ ರಾಶಿ. ಇವರೆಲ್ಲರ ಜೊತೆಯಲ್ಲಿ ಸ್ವಲ್ಪ ಮಟ್ಟಿಗೆ ಡಿಸ್ಟೆನ್ಸ್ ಮೇಂಟೈನ್ ಮಾಡಬೇಕಾಗತ್ತೆ. ಅದೇ ಶನಿ ಡೈರೆಕ್ಟ್ ಹತ್ತನೇ ದೃಷ್ಟಿಯಿಂದ ಧನುರ್ ರಾಶಿಯನ್ನು ನೋಡ್ತಾನೆ. ಧನುರ್ ರಾಶಿ ಅಂದರೆ ಮಕರ ರಾಶಿಯವರಿಗೆ ಹನ್ನೆರಡನೇ ಮನೆ. ಹನ್ನೆರಡನೇ ಮನೆಯಲ್ಲಿ ಖರ್ಚಿನ ವೆಚ್ಚಗಳು ಜಾಸ್ತಿ. ನಿದ್ರೆಯ ಮನೆ, ನಿದ್ರೆಗೆ ಸ್ವಲ್ಪ ಧಕ್ಕೆ ಆಗ್ಬೋದು ಎರಡೂವರೆ ವರ್ಷಗಳ ಕಾಲ. ಶನಿ ಒಂದು ಮನೆಯಲ್ಲಿ ಟೂ ಆ್ಯಂಡ್ ಹಾಫ್ ಇಯರ್ಸ್ ಇರ್ತಾನೆ. ಅದೇ ರಾಹು ಒಂದು ಮನೆಯಲ್ಲಿ ಒಂದೂವರೆ ವರ್ಷ ಇರ್ತಾನೆ. ರಾಹು ಕೂಡ ಅಲ್ಲೇ ಇದ್ದಾನೆ. ಅವನು ಕುಂಭಕ್ಕೆ ಮೇ ಹದಿನೆಂಟಕ್ಕೆ ತಿರ್ಗ ಬರ್ತಾನೆ. ಅಲ್ಲಿವರೆಗೆ ರಾಹು ಮಕರ ರಾಶಿಯವರಿಗೆ ಮೂರನೇ ಮನೆ. ಮೂರನೇ ಮನೆಯಲ್ಲಿ ರಾಹು ಒಳ್ಳೆಯದು, ಬಹಳ ಒಳ್ಳೆಯದು. ನೋಡಿ, ಶನಿ ಮಂದ ಗ್ರಹ, ಬಟ್ ರಾಹು ಹೊತ್ತು ಶನಿ ಅಂತ ಹೇಳಿದ್ದಾರೆ. ಮಂದಗ್ರಹವಾಗಿದ್ದಲ್ಲಿ ರಾಹು ಸ್ವಲ್ಪ ಅನ್ಕನ್ವೆನ್ಷನಲ್ ವೇಸ್, ಕನ್ವೆನ್ಷನಲ್ ವೇಸ್ ಅಲ್ಲ, ಅನ್ಕನ್ವೆನ್ಷನಲ್ ವೇಸ್, ಅವ ಎಲ್ಲೇ ಇದ್ದರೂ ಕೂಡ, ಆಯಿತಾ. ಸೊ ಶಾರ್ಟ್ ಟ್ರಾವೆಲ್ಸ್ ಜಾಸ್ತಿ ಆಗ್ಬೋದು, ಫ್ರೀಕ್ವೆಂಟ್ ವಿಸಿಟ್. ಓಕೆ, ಆಮೇಲೆ ಅದೇ ರಾಹುವಿನ ಪಂಚಮ ದೃಷ್ಟಿಯಲ್ಲಿ ಒಂದು ಎರಡು ಮೂರು ನಾಲ್ಕು ಐದು ಮಕರ ರಾಶಿಯವರ ಲಾಭಸ್ಥಾನದ ಮೇಲೆ. ಲಾಭಸ್ಥಾನ ಅದು ಪ್ರಾಫಿಟ್ ಹೌಸ್, ಅದು ಫ್ರೆಂಡ್ಸ್ ಹೌಸ್, ಅದು ಎಲ್ಡರ್ ಸಿಬ್ಲಿಂಗ್ಸ್ ಹೌಸ್. ಸೊ ರಾಹುವಿನ ದೃಷ್ಟಿ ಯಾವಾಗಲೂ ಅನ್ಕನ್ವೆನ್ಷನಲ್ ವೇಸಲ್ಲಿ ಪ್ರಾಫಿಟ್ ಜಾಸ್ತಿ ಮಾಡ್ತದೆ. ಓಕೆ, ಅದೇ ರಾಹುವಿನ ನೇರ ದೃಷ್ಟಿ ಕನ್ಯಾ ರಾಶಿ ಮೇಲೆ ಬೀಳ್ತದೆ. ಅದು ಮಕರ ರಾಶಿಯವರಿಗೆ ಭಾಗ್ಯದ ರಾಶಿ. ಶನಿಯ ದೃಷ್ಟಿ ಮಂದ ಗತಿಯಲ್ಲಿ ಇದ್ದರೆ ರಾಹುವಿನ ದೃಷ್ಟಿ ಬಹಳ ವೇಗದಲ್ಲಿ ಡಿಜಿಟಲ್ ಸ್ಪೀಡ್ನಲ್ಲಿ ಇರ್ತದೆ. ರಾಹುವಿನ ಒಂಬತ್ತನೇ ದೃಷ್ಟಿ ಇಲ್ಲಿ ಯಾವುದು? ಮಕರ ರಾಶಿಯವರ ಸಪ್ತಮ ಸ್ಥಾನ, ಬಿಸ್ನೆಸ್ ಹೌಸ್. ಸಪ್ತಮ ಸ್ಥಾನ ಸ್ಪೌಸಿನ ಮನೆ. Rahu is always giving wealth, materialistic wealth ತಿಳ್ಕೊಳ್ಳಿ. ಅದೇ ಗುರು ಏನು ಮಾಡ್ತಾನೆ? ಗುರು ಮಕರ ರಾಶಿಯವರಿಗೆ ಆರನೇ ಮನೆಯಲ್ಲಿದೆ. ಆರನೇ ಮನೆಯಲ್ಲಿದ್ದರೆ ಯಾವುದೇ ರೀತಿಯ ರೋಗ ರುಜಿನಗಳು ಬರಲಿಕ್ಕಿಲ್ಲ ಒಂದು ವರ್ಷ. ಗುರುವಿನ stay only for eleven months to twelve months, ಒಂದು ವರ್ಷ. ಗುರುವಿನ ಪಂಚಮ ದೃಷ್ಟಿ ಮಕರ ರಾಶಿಯವರ ಹತ್ತನೇ ಮನೆ ಮೇಲೆ ಬೀಳ್ತದೆ. ಯಾವಾಗಲೂ ಅಷ್ಟೇ ಗುರುವಿನ ದೃಷ್ಟಿ ಒಳ್ಳೆಯದು, ಶನಿಯ ದೃಷ್ಟಿ ಕೆಟ್ಟದ್ದು. ಆಯಿತಾ? ಗುರು ನೇರ ದೃಷ್ಟಿಯಿಂದ ಮಕರ ರಾಶಿಯವರ ಹನ್ನೆರಡನೇ ಮನೆ. ಸೊ ಶನಿ ನಿದ್ದೆ ಕೆಡಿಸಿದರೆ ಗುರು ಖರ್ಚನ್ನು ಮಿತಗೊಳಿಸ್ತಾನೆ. ಅದೇ ಗುರು ಒಂಬತ್ತನೇ ದೃಷ್ಟಿಯಿಂದ ಮಕರ ರಾಶಿಯವರ ಎರಡನೇ ಮನೆ ನೋಡೋದ್ರಿಂದ ಮಕರ ರಾಶಿಯವರಿಗೆ ಏನಾಗ್ತದೆ? ಕುಟುಂಬದಲ್ಲಿ ಶಾಂತಿ, ಧನ ಇನ್ಕ್ರೀಸ್ ಆಗ್ತದೆ. ಓಕೆ, ಇಷ್ಟುವರೆಗೆ ಏನು ಹಣ ಬಾರದೇ ಇದ್ದರೆ ಈಗ ಗುರು ಗುರುವಿನ ದೃಷ್ಟಿ ಇರೋದ್ರಿಂದ ಮಕರ ರಾಶಿಯವರಿಗೆ ಯಾವ ರೀತಿಯಲ್ಲಿ ತೊಂದರೆ ಇಲ್ಲ. ಅದೇ ಕುಂಭರಾಶಿಯವರಿಗೆ ಏನಾಗ್ತದೆ? ಓ ಸಾರಿ, ಕೇತು. ಕೇತು ಎಲ್ಲಿದ್ದಾನೆ? ಕೇತು ಭಾಗ್ಯದಲ್ಲಿದ್ದಾನೆ. ಕೇತು ಎಲ್ಲೇ ಇದ್ರೂ ಕೂಡ ಆ ಮನೆಯ ಕಾರಕತ್ವಗಳಿಗೆ ಬ್ರೇಕ್. ಓಕೆ, ಕೇತು ಅಲ್ಲಿದ್ದಾಗ ಸ್ವಲ್ಪ ಮಟ್ಟಿಗೆ ಗುರು ಗುರುವಿನ ಮೇಲೆ ಕೇತು. ಕೇತು ಯಾವಾಗಲೂ ರೂಟ್ ಓರಿಯೆಂಟೆಡ್ ಪರ್ಸನ್. ಆ ಒಂದು ಕಾರಕತ್ವಗಳು ಏನು ಗುರು ಒಂದು ಏನಾದರೂ ಹೇಳಿದರೆ ಅದನ್ನು ಮೂಲ ಶೋಧನೆ ಮಾಡ್ತಾ ಇರ್ತಾರೆ. ಆಯಿತಾ? ಕೇತು ಸ್ವಲ್ಪ ಆಧ್ಯಾತ್ಮಿಕದತ್ತ ಜಾಸ್ತಿ, ಸೊ ದೇವಸ್ಥಾನಗಳ ತಿರುಗಾಟ ಜಾಸ್ತಿ ಇರುತ್ತೆ. ಇನ್ನು ಕುಂಭರಾಶಿಯವರಿಗೆ ಏನು ಇದೆ ಅಂತ ನೋಡೋಣ. ಕುಂಭರಾಶಿಗೆ ಶನಿ ಮತ್ತು ರಾಹು ಎರಡನೇ ಮನೆಯಲ್ಲಿ. ಶನಿ ಎರಡನೇ ಮನೆಯಲ್ಲಿದ್ದರೆ ಹಣ ನಿಧಾನ, ಕುಟುಂಬಸ್ಥರಲ್ಲಿ ಜಗಳ. ರಾಹು ಇದ್ದರೆ ಅನ್ಕನ್ವೆನ್ಷನಲ್ ವೇಸ್, ಅಂದರೆ ರಾಹು ಆ ಮನೆಯಲ್ಲಿ ಡಾಲರ್ ಹಣವನ್ನು ತರ್ಸ್ ತಂದಾನು. ಓಕೆ, ಎಲ್ಲ ಕುಟುಂಬಸ್ಥರು ಒಳ್ಳೆಯ ರೀತಿಯಲ್ಲಿ ಡಿಜಿಟಲ್ ಸ್ಪೀಡಿನಲ್ಲಿ ಹೋಗ್ತಾ ಇರ್ತಾರೆ. ಅದೇ ರಾಹುವಿನ ಪಂಚಮ ದೃಷ್ಟಿ ಒಂದು ಎರಡು ಮೂರು ನಾಲ್ಕು ಐದು ಇಲ್ಲಿ ವೃಶ್ಚಿಕ ರಾಶಿಯ ಮೇಲೆ ಬೀಳ್ತದೆ. ವೃಶ್ಚಿಕ ರಾಶಿ ಕುಂಭರಾಶಿಯವರಿಗೆ ಹತ್ತನೇ ಮನೆ. ಪ್ರೊಫೆಷನಲಿ ಅವರಿಗೆ ಒಂದು ರೀತಿಯ ಒಳ್ಳೆ promotion, jump, foreign distance travel ಇದೆಲ್ಲ ಸಾಧ್ಯತೆ ಇದೆ ಪ್ರೊಫೆಷನಲ್. ಓಕೆ, ಸೊ ರಾಹುವಿನ ನೇರ ದೃಷ್ಟಿ ಕುಂಭರಾಶಿಯವರ ಅಷ್ಟಮ ಸ್ಥಾನದ ಮೇಲೆ. ಅಂದರೆ ಅಷ್ಟಮ ಸ್ಥಾನ ಅಂದರೆ ಆಕ್ಸಿಡೆಂಟಲ್ ಹೌಸ್, ಸಣ್ಣ ಪುಟ್ಟ ಆಕ್ಸಿಡೆಂಟ್ಗಳು, ವಾಹನಗಳ ಆಕ್ಸಿಡೆಂಟ್ಗಳು ಆಗ್ಬೋದು. ಅದೇ ರಾಹುವಿನ ಒಂಬತ್ತನೇ ದೃಷ್ಟಿ ಈ ಕಟಕ ರಾಶಿ ಮೇಲೆ ಬೀಳೋದ್ರಿಂದ ಕುಂಭರಾಶಿಗದು ಆರನೇ ಮನೆ ಆಗ್ತದೆ. ಕುಂಭರಾಶಿಗೆ ಆರನೇ ಮನೆ ಅಂದರೆ ಋಣ ರೋಗ ರಿಪು. ಆರನೇ ಮನೆ ಸ್ವಲ್ಪ ಮಟ್ಟಿಗೆ ಬೆನ್ನು ಮೂಳೆ ಬೋ ಬೋನ್ ಬೋನಿಗೆ ರಾಹು ಕಾರ ಕಾರಕತ್ವ, ಆಯಿತಾ. ಅದೇ ಗುರು ಎಲ್ಲಿದ್ದಾನೆ? ಕುಂಭರಾಶಿಯಿಂದ ಪಂಚಮ ಸ್ಥಾನ. ಮಕ್ಕಳು ಒಳ್ಳೆ ರೀತಿಯಲ್ಲಿ ಓದ್ತಾರೆ, ಓಕೆ, ಬುದ್ಧಿವಂತರಾಗ್ತಾರೆ. ಗುರುವಿನ ಪಂಚಮ ದೃಷ್ಟಿ ಕುಂಭರಾಶಿಯ ಭಾಗ್ಯದ ಸ್ಥಾನ ಮೇಲೆ ಬೀಳ್ತದೆ. ಸೊ ಅದರಿಂದ ಕುಂಭರಾಶಿಯವರಿಗೆ ಭಾಗ್ಯೋದಯ, ಗುರುವಿನಿಂದ ಭಾಗ್ಯೋದಯ, ತಂದೆಯಿಂದ ಭಾಗ್ಯೋದಯ, ಆಯಿತಾ. ಸೊ ಅದೃಷ್ಟ, ಅವರ ಅದೃಷ್ಟ ಇನ್ಕ್ರೀಸ್ ಆಗ್ತದೆ. ಅದೇ ಕೇತು ಅವರಿಗೆ ಕುಂಭರಾಶಿಯವರಿಗೆ ಅಷ್ಟಮ ಸ್ಥಾನ. ಅಷ್ಟಮ ಸ್ಥಾನದಲ್ಲಿ ಕೇತು ಇದ್ದರೆ ಅಷ್ಟಮಂಗಲ ಪ್ರಶ್ನೆ, ಅಕಲ್ಟ್ ಸೈನ್ಸ್, ಜ್ಯೋತಿಷ್ಯ ಎಲ್ಲ ಚೆನ್ನಾಗಿ ಬರ್ತದೆ ಅಂತ ಇಂಟ್ಯೂಷನ್ ಕೊಡ್ತಾನೆ ಕೇತು ಅಷ್ಟಮದಲ್ಲಿದ್ದರೆ. ಕೇತುವಿನ ಅಷ್ಟಮ ಸ್ಥಾನ ಆ್ಯಕ್ಚುಲಿ ವೃಶ್ಚಿಕ ರಾಶಿ, ಕಾಲಪುರುಷನ ಕಾಲಪುರುಷನ ಅಂದರೆ ವಿಷ್ಣು, ಕಾಲಪುರುಷನ ಅಷ್ಟಮ ಸ್ಥಾನ ಅಂದರೆ ವೃಶ್ಚಿಕ ರಾಶಿ. ಓಕೆ, ಸೊ ರಾಹು ಮತ್ತು ಶನಿ ನಿಮಗೆ ಗೊತ್ತಿರಬೇಕು. ರಾಹು ಸ್ವಲ್ಪ ಮಟ್ಟಿಗೆ ತದ್ವಿರುದ್ಧವಾಗಿ ಹೋಗುವ ಸಾಧ್ಯತೆ ಉಂಟು. ಓಕೆ, ಕುಟುಂಬಸ್ಥರು ಇವರಿಗೆ ಸುಳ್ಳೇ ಹೇಳ್ತಾ ಇರ್ತಾರೆ. ಇನ್ನು ಧನುರ್ರಾಶಿಯವರಿಗೆ ಏನು ಇದರಿಂದ ಅಂತ, ಧನುರ್ರಾಶಿಯವರಿಗೆ ನಾಲ್ಕನೇ ಮನೆ ಶನಿ ಮತ್ತು ರಾಹು ಬರ್ತಾನೆ. ರಾಹು ಅಂದರೆ ದೊಡ್ಡ ದೊಡ್ಡ ಗಾಡಿಗಳನ್ನು ತೆಗೆದುಕೊಳ್ತಾರೆ. ಓಕೆ, ಸೊ ಒಂದು ರೀತಿಯಲ್ಲಿ ರಾಹು ಬಿಗ್ ಹೌಸ್, ಸಣ್ಣ ಮನೆಯಲ್ಲಿದ್ದರೆ ದೊಡ್ಡ ಮನೆಗೆ ಟ್ರಾನ್ಸ್ಫರ್ ಆಗ್ಬೋದು. ಭಾಗ್ಯ ರೆಂಟ್ ರೆಂಟೆಡ್ ಹೌಸ್. ಓಕೆ, ಸ್ವಂತ ಮನೆಯಲ್ಲಿ ಕೂಡ ಎರಡು ಬೆಡ್ರೂಮ್ ಅಲ್ಲ, ಆರು ಬೆಡ್ರೂಮ್ ಕಟ್ಬೋದು ಹಾಗೆ. ಅದೇ ಶನಿ ಸಂಕುಚಿತ. ಶನಿ ಏನು ಮಾಡ್ತಾನೆ? ಸ್ಮಾಲ್, ಎರಡೂವರೆ ವರ್ಷದವರೆಗೆ ಅವರಿಗೆ ಎಲ್ಲ ರೀತಿಯಲ್ಲಿ ಎಕ್ಸ್ಪಾಂಡ್ ಮಾಡಲಿಕ್ಕೆ ಬಿಡಲಿಕ್ಕಿಲ್ಲ. ರಾಹು ಎಕ್ಸ್ಪಾಂಡ್ ಮಾಡಲಿಕ್ಕೆ ಬಿಟ್ಟರೆ, ಆದರೆ ಇದು ರಾಹು ಇನ್ನು ಮೇಗೆ ಇದಕ್ಕೆ ಕುಂಭಕ್ಕೆ ಬರ್ತಾನೆ ತಿಳ್ಕೊಳ್ಳಿ. ಸೊ ಆವಾಗ ಟೂ ತೌಸಂಡ್ ಟ್ವೆಂಟಿ ಫೈವ್ಗೆ ಬೇರೆ ಬೇರೆ ಆಗ್ತದೆ. ಸೊ ಧನುರ್ ರಾಶಿಯವರಿಗೆ ಅದು ಮೂರನೇ ಮನೆ, ಕುಂಭಕ್ಕೆ ರಾಹು ಬಂದಾಗ. ಅದೇ ಮಕರ ರಾಶಿಯವರಿಗೆ ಅದು ಎರಡನೇ ಮನೆ, ರಾಹು ಎರಡನೇ ಮನೆಗೆ ಬರ್ತಾನೆ. ಓಕೆ, ಸೊ ಆವಾಗ ರಾಹುವಿನ ದೃಷ್ಟಿ ಕೂಡ ಪಂಚಮ ದೃಷ್ಟಿ ನೋಡಬೇಕಾಗುತ್ತೆ ನೀವು. ರಾಹು ಕುಂಭಕ್ಕೆ ಬಂದಾಗ ಪಂಚಮ ದೃಷ್ಟಿ ತುಲಾ ರಾಶಿ ಮೇಲೆ ಬೀಳ್ತದೆ. ತುಲಾ ರಾಶಿ ಮೇಲೆ ಬಿದ್ದರೆ ಸಿ ಮಕರ ರಾಶಿಯವರಿಗೆ ಅದು ದಶಮ ಸ್ಥಾನ. ಸೊ ಅವರಿಗೆ ರಾಹುವಿನ ದೃಷ್ಟಿ ಒಳ್ಳೇದು ಮಾಡ್ತದೆ, ಪ್ರೊಫೆಷನಲಿ ಸೌಂಡ್. ಅದೇ ಶನಿ ಅಲ್ಲೇ ಇರ್ತಾನೆ, ಶನಿಯ ದೃಷ್ಟಿ ಅವರಿಗೆ ಏನಾಗ್ತದೆ? ಅಷ್ಟಮ ಸ್ಥಾನದ ಮೇಲೆ ಬೀಳ್ತದೆ.
ಸೊ ಗುರುವಿನ ದೃಷ್ಟಿ ಪಂಚಮ ಸ್ಥಾನ, ಕುಂಭರಾಶಿಯವರಿಗೆ ಅದು ಏನಾಗ್ತದೆ? ಭಾಗ್ಯಸ್ಥಾನ ಮೇಲೆ ಗುರು. ಓಕೆ, ಸೊ ರಾಹು ಅಲ್ಲಿ ಬಂದಾಗ ಹಾಗೆ ರಾಹುವಿನ ಚೇಂಜ್ ಆಗ್ತದೆ. ಈಗ ರಾಹುವಿನ ಕುಂಭ ರಾಶಿಯಲ್ಲಿ ಒಂದು ಎರಡು ರಾಹು ಕುಂಭದಲ್ಲಿದ್ದ ಅಂತ ತಿಳ್ಕೊಳ್ಳಿ. ಕುಂಭ ಮಕರ ಒಂದು ಎರಡು ಮೂರು ನಾಲ್ಕು ಐದು ತುಲಾ ರಾಶಿ ಮೇಲೆ ಬೀಳ್ತದೆ. ಆಮೇಲೆ ಆರು ಏಳು ಎಂಟು ಒಂಬತ್ತು ಮಿಥುನದ ಮೇಲೆ ಬೀಳ್ತದೆ. ಮಿಥುನದ ಮೇಲೆ ಗುರು ಇದ್ದಾನೆ. ರಾಹು ಗುರು ಇದ್ದರೆ ಏನಾಗ್ತದೆ? ರಾಹು ದೃಷ್ಟಿ ಗುರು ಮೇಲೆ ಅಂದರೆ ಗುರುಚಂಡಾಲ ಯೋಗ ಅಂತೇಳಿ. ಸೊ ಆವಾಗ ಕುಂಭರಾಶಿಯವರಿಗೆ ಪಂಚಮದಲ್ಲಿ ಗುರು ಇದ್ದರೆ ಮಕ್ಕಳು ಒಂದು ರೀತಿಯಲ್ಲಿ ಬಿಕಾರಿಗಳ ಥರ ಅಲ್ದ ಅಲೆದಾಡಬಹುದು ಅಂತ. ನೋಡಿ ಎಷ್ಟು ಚೇಂಜಸ್ ಬರ್ತದೆ. ಓಕೆ, ಗುರು ಒಂದು ವರ್ಷ ಇರ್ತದೆ. ಗುರು ಯಾವಾಗ ಹೋಗ್ತಾನೆ? ಆಲ್ಮೋಸ್ಟ್ ಮೇ ತಿಂಗಳಲ್ಲಿ ಒಂದನೇ ತಾರೀಕಿಗೆ ಗುರು ವೃಷಭವನ್ನು ಬಿಟ್ಟು ಮಿಥುನಕ್ಕೆ ಹೋಗ್ತಾನೆ. ಓಕೆ, ಸೊ ಕೇತು ಕೂಡ ರಾಹುವಿನ ಜೊತೆಗೆ ಕೇತು ಒನ್ ಏಯ್ಟಿ ಡಿಗ್ರಿ ಬದಲಾವಣೆ ಆಗ್ತಾ ಇರ್ತದೆ. ಹೀಗೆ ನಿಮಗೆ ಒಂದೊಂದು ರಾಶಿಯ ಬಗ್ಗೆ ಹೇಳಲಿಕ್ಕೆ ಗೊತ್ತಿರಬೇಕು. ಇದಿಷ್ಟು ಯಾವುದು ನಾಲ್ಕು ಗ್ರಹಗಳಿದೆ ಅಲ್ಲ, ಅದು ಇಂಪಾರ್ಟೆಂಟ್ ಗ್ರಹಗಳು. ಇನ್ನು ಶನಿ ಮೇ ಸಾರಿ ಗುರು ಮೇ ಹದಿನ ಇಪ್ಪತ್ನಾಲ್ಕು ಇಪ್ಪತ್ತೈದಕ್ಕೂ ಅಲ್ಲ, ಮೇ ಒಂದಕ್ಕೆ ಸರಿ, ಶನಿ ಮಾರ್ಚಿಗೆ. ಓಕೆ, ರಾಹು ಮೇ ಹದಿನೆಂಟನೇ ತಾರೀಕು. ಇದಿಷ್ಟು ನೆನ್ಪಿಟ್ಕೊಳ್ಳಿ. ನಿಮಗೆ ಕಷ್ಟ ಏನಿಲ್ಲ, ಡ್ರಿಕ್ ಪಂಚಾಂಗ ನೋಡಿದರೆ ಸಿಗ್ತದೆ. ಇಲ್ಲ ಯಾವುದೇ ಪಂಚಾಂಗ ಎರಡು ಸಾವಿರದ ಇಪ್ಪತ್ತೈದರ ಪಂಚಾಂಗ ತೆಗೆದುಕೊಂಡ್ರೆ ರಾಹು ಗೋಚಾರ, ಗುರು ಗೋಚಾರ, ಸಿ ಎಲ್ಲ ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಗುರು ಗೋಚಾರ, ರಾಹು ಗೋಚಾರ, ಶನಿ ಗೋಚಾರ ಎಲ್ಲ ಆಗ್ತದೆ. ಸೊ ಅದನ್ನೆಲ್ಲ ನೀವು ಸ್ವಲ್ಪ ಮನದಟ್ಟು ಮಾಡ್ಕೊಳ್ಬೇಕು. ನಿಮ್ಮ ನಿಮ್ಮ ಕುಂಡಲಿಯನ್ನು ಅಟ್ಲೀಸ್ಟ್ ಓದುವರೆ ನಿಮಗೆ ಬರಬೇಕಾಗ್ತದೆ. ಇಷ್ಟನ್ನು ಹೇಳಿ ಇಲ್ಲಿಗೆ ನಿಲ್ಲಿಸ್ತೇನೆ. Thank you very much. God bless you.